ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಶ್ರೀ ಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರರಾದಂಥ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಲ್ಲಿ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಬಸವರಾಜಪ್ಪ ಸಾಹೇಬ್ರೆ, ಹಾಗೂ ನಮ್ಮ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿನ ಡೀನ್ರಾದಂಥ ಡಾಕ್ಟರ್ ಎನ್ ವಿ ಪ್ರಕಾಶ್ ಸಾಹೇಬ್ರೆ, ಹಾಗೂ ಡಾಕ್ಟರ್ ವೆಂಕಟರಮಣ್ ಹೆಗಡೆ ಅವರೇ, ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಇತರೆ ಗಣ್ಯರೇ, ಹಾಗೂ ತರಳಬಾಳು ಬೃಹನ್ಮಠದ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಬಸವರಾಜಪ್ಪ ಸರ್ ಅವರೇ, ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ರೈತ ಬಾಂಧವರೇ, ಮುಖ್ಯವಾಗಿ ಅಡಿಕೆ ಬೆಳೆಗಾರರೇ, ಆಹ್ವಾನಿತರೇ, ವಿದ್ಯಾರ್ಥಿಗಳೇ, ಹಾಗೂ ನಮ್ಮ ಟಿ ಕೆ ವಿ ಕೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ಬಹಳ ಮುಖ್ಯವಾದಂಥ ಒಂದು ವಿಚಾರವನ್ನ ನನಗೆ ಕೊಟ್ಟಿದ್ದಾರೆ. ಬಹಳ ಸಂತೋಷದ ವಿಚಾರ. ಮೊಟ್ಟ ಮೊದಲನೇದಾಗಿ ಜಗದ್ಗುರುಗಳಲ್ಲಿ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಮಾತಿನ ಈ ಒಂದು ವಿಚಾರದ ಬಗ್ಗೆ ನಾನು ಕೆಲವು ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಅಡಿಕೆ ಬಹಳ ವರ್ಷಗಳಿಂದ ನಾವು ಬೆಳೀತಾ ಇದ್ವಿ ಭಾರತದಲ್ಲಿ. ಅದು ಯಾಕೆ, ಹೇಗೆ, ಯಾಕೆ ನಾವು ಇಷ್ಟೊಂದು ಅಡಿಕೆಗೆ ಹೊಂದ್ಕೊಂಡ್ಬಿಟ್ಟಿದ್ದೇವೆ ಅನ್ನೋಕ್ಕೆ ಅನೇಕ ಕಾರಣಗಳು ತಮಗೆಲ್ಲ ಗೊತ್ತಿದೆ. ಇದು ಪುರಾತನ ಕಾಲದಿಂದಲೂ ಸಹಿತ ಇದು ಒಂದು ನಮ್ಮಲ್ಲಿ ಆಹಾರ, ತದನಂತರದಲ್ಲಿ ಆಹಾರವಾದ ನಂತರ ನಾವು ತಾಂಬೂಲವನ್ನು ಸೇವಿಸುವುದು ಒಂದು ಪರಿಪಾಟು. ಅದು ಎಲ್ಲ ಧರ್ಮಗಳಲ್ಲಿ ಸಹಿತ ಅದು ಉಲ್ಲೇಖವಾಗಿದೆ. ಮತ್ತೆ ನೀವು ಇತಿಹಾಸವನ್ನು ತೆಗೆದು ನೋಡಿದಾಗ ಕಾಳಿದಾಸನ ರಘುವಂಶದಲ್ಲಿ ಸಹಿತ ಬರ್ತದೆ, ವಾಗ್ಭಟನ ಚರಿತ್ರೆಯಲ್ಲಿ ಬರ್ತದೆ. ಹಾಗೆ ಅನೇಕ ಸಾಂಸ್ಕೃತಿಕ ಮತ್ತು ನಮ್ಮ ಸಾಮಾಜಿಕ ಕಾರ್ಯಗಳಲ್ಲಿ ಅಡಿಕೆ ಹಾಸುಹೊಕ್ಕಾಗ್ಬಿಟ್ಟಿದೆ. ಮತ್ತೆ ನಮ್ಮ ದಕ್ಷಿಣ ಏಷ್ಯಾದ ಅನೇಕ ರಾಷ್ಟ್ರಗಳಲ್ಲಿ ಅಡಿಕೆಯನ್ನು ಬೆಳಿತೇವೆ. ಚೀನಾ ಇರ್ಬೋದು, ಭಾರತ, ಥೈಲ್ಯಾಂಡ್, ಇಂಡೋನೇಷ್ಯಾ, ಫಿಲಿಪೈನ್ಸ್, ಶ್ರೀಲಂಕಾ, ಈಗ ಅನೇಕ ರಾಷ್ಟ್ರಗಳಲ್ಲಿ ಸಹಿತ ನಾವು ಅಡಿಕೆಯನ್ನು ಬೆಳೀತಾ ಇದ್ದೀವಿ. ಒಂದು ಬಹಳ ಮುಖ್ಯವಾದಂಥ ವಿಚಾರ ನಿಮ್ಗೆ ಹೇಳ್ಬೇಕಂತಂದ್ರೆ, ಕರ್ನಾಟಕದಲ್ಲಿ ಆರು ಲಕ್ಷ ಎಪ್ಪತ್ತೈದು ಸಾವಿರ ಹೆಕ್ಟರ್ನಷ್ಟು ಅಡಿಕೆ ಬೆಳೀತಾ ಇದ್ದೀವಿ. ಹತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಟನ್ನಷ್ಟು ಉತ್ಪಾದನೆ ಮಾಡ್ತಾ ಇದ್ದೀವಿ. ಜಗತ್ತಿನಲ್ಲಿ ಭಾರತದ ಪಾಲು ಶೇಕಡ ಐವತ್ತೇಳು ಪರ್ಸೆಂಟ್ನಷ್ಟು ಅಡಿಕೆ ನಾವೇ ಬೆಳೀತಾ ಇದ್ದೀವಿ. ಐವತ್ತೊಂದು ಪರ್ಸೆಂಟ್ನಷ್ಟು ಕ್ಷೇತ್ರ ನಮ್ಮದೇ ಇದೆ. ಮತ್ತೆ ರಾಜ್ಯದ ತಕೊಂಡ್ರೆ ಭಾರತದಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ನಷ್ಟು ಅಡಿಕೆ ಕರ್ನಾಟಕ ಮಾತ್ರ ಕೊಡ್ತಾ ಇದೆ. ಅದರಲ್ಲಿ ನಿಮ್ಮ ಪಾಲು ಇದೆ. ಎಪ್ಪತ್ತೆರಡು ಪರ್ಸೆಂಟ್ನಷ್ಟು ಅಡಿಕೆ ಕರ್ನಾಟಕದ್ದು ಭಾರತಕ್ಕೆ ಹೋಗ್ತಾ ಇದೆ, ಅದರಲ್ಲಿ ನಿಮ್ಮ ಪಾಲು ಸಹಿತ ಇದೆ. ಮತ್ತೆ ಜಗತ್ತಿನ ಒಟ್ಟು ಉತ್ಪಾದನೆ ತಗೊಂಡ್ರೆ ಒಂದು ಹದಿನಾಲ್ಕೂವರೆ ಲಕ್ಷ ಟನ್ನಷ್ಟು ಬರ್ತದೆ. ಇಪ್ಪತ್ತೊಂದು ಲಕ್ಷ ಟನ್ ಇಪ್ಪತ್ತೊಂದು ಲಕ್ಷ ಹೆಕ್ಟರ್ನಷ್ಟು ಅಡಿಕೆ ಪ್ರಸ್ತುತ ಜಗತ್ತಿನಲ್ಲಿ ಕೃಷಿಯಲ್ಲಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಈಗ ಇಪ್ಪತ್ತೆರಡು ಜಿಲ್ಲೆಗಳಿಂತಲೂ ಹೆಚ್ಚು ಜಿಲ್ಲೆಗಳಲ್ಲಿ ಅಡಿಕೆ ಕೃಷಿ ಆಗ್ತಾ ಇದೆ. ಅದರಲ್ಲಿ ತಮಗೆಲ್ಲ ಗೊತ್ತಿದೆ ಯಾಕೆ ಅಡಿಕೆ ಅಷ್ಟೊಂದು ರೈತರು ಹಿಂದೆ ಬಿದ್ದಿದ್ದಾರೆ ಅಂದ್ರೆ, ಮುಖ್ಯವಾಗಿ ಆರ್ಥಿಕ ಬೆಳೆ, ಬೇರೆ ಬೆಳೆಗಳಿಗೆ ಹೋಲಿಕೆ ಮಾಡಿದ್ರೆ ಇಷ್ಟು ದುಡ್ಡನ್ನು ಗಳಿಸಲಿಕ್ಕೆ ಸಾಧ್ಯತೆ ಇಲ್ಲ. ಎರಡನೇದು, ಕೃಷಿ ಕೆಲಸ ಸ್ವಲ್ಪ ತಡ ಆದ್ರೂ ನಡೀತದೆ. ಈಗ ನೀವು ಟೊಮೆಟೊ ಹಾಕ್ಬಿಟ್ಟು ನಾಳೆ ಕೊಯ್ಲು ಮಾಡ್ತೀನಿ, ಮುಂದಿನ ವಾರ ಕೊಯ್ಲು ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಆದ್ರೆ ಅಡಿಕೆ ಅಲ್ಲ, ಹದಿನೈದು ದಿನ ಕೊಯ್ಲು ಮಾಡಿದ್ರು, ಕೊಯ್ಲು ಬಿಟ್ಟು ಮಾಡಿದ್ರು ಏನೂ ಆಗೋದಿಲ್ಲ. ಮತ್ತೆ ಖೇಣಿ ಪದ್ಧತಿ, ತೋಟ ನಾವು ಭರಮಸಾಗರದಲ್ಲಿ ಮಾಡ್ಬಿಟ್ಟು ಬೆಂಗಳೂರಲ್ಲಿ ಇದ್ಬಿಟ್ಟು ಎರಡು ದಿನ ಶನಿವಾರ ಮತ್ತು ಆದಿತ್ಯವಾರ ಬಂದ್ಬಿಟ್ರೆ ತೋಟ ಆಗುತ್ತೆ. ಆ ಉದ್ದೇಶಕ್ಕೆ ಬಹಳಷ್ಟು ಜನ ರೈತರು ಅಡಿಕೆ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ಮತ್ತೆ ಸಮಾಜದಲ್ಲಿ ಗೌರವದ ವಿಷಯ ಆಗ್ಬಿಟ್ಟಿದೆ. ಐದು ಎಕರೆ ಅಡಿಕೆ ಐತಂದ್ರೆ ಅವನು ಒಂದು ನೋಡುವಂತ ಪದ್ಧತಿನೇ ಬೇರೆ, ಐದು ಎಕರೆ ಜೋಳ ಇದೆ ಅಂದ್ರೆ ಅವ್ನು ನೋಡುವಂತ ಪದ್ಧತಿ ಬೇರೆ. ಇವೆಲ್ಲ ಈ ಸಮಸ್ಯೆಗಳಿಂದ. ಮತ್ತೆ ಸಂಗ್ರಹಣೆ ತೊಂದರೆ ಇಲ್ಲ. ಅಡಿಕೆಯನ್ನು ಮೂರ್ ಮೂರು ವರ್ಷ ರೈತರ ಮನೆಯಲ್ಲಿ ಇಟ್ಟಿದ್ದಾರೆ, ಏನೂ ಆಗಿಲ್ಲ, ಸರಿಯಾಗಿ ಸಂಗ್ರಹಣೆ ಮಾಡಿದ್ದಾರೆ. ಅದರದ್ದು ಮಾಯಿಶ್ಚರ್ ಪರ್ಸೆಂಟ್ ಅಂದ್ರೆ ತೇವಾಂಶ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದ್ರೆ ನೀವು ಎರಡು ವರ್ಷ ಮೂರು ವರ್ಷ ಇಟ್ಟರು ಅದು ಅಡಿಕೆ ಏನು ಕೆಡೋದಿಲ್ಲ. ಮತ್ತೆ ಇನ್ನೊಂದು, ಕೆಲಸದ ಆಳುಗಳ ಸಂಖ್ಯೆ ಅದು ನಿರ್ದಿಷ್ಟ ಸಮಯದಲ್ಲಿ ಜಾಸ್ತಿ ಬೇಕಾಗ್ತದೆ. ಕೊಯ್ಲು ಮಾಡುವಾಗ, ಬೇಯಿಸುವಾಗ, ಸಿಂಪರಣೆ ಮಾಡುವಾಗ. ಉಳಿದ ಸಮಯದಲ್ಲಿ ಬೇಕಾಗೋದಿಲ್ಲ. ಹಾಗಾಗಿ ಬೇರೆ ಬೆಳೆಗೆ ಹೋಲಿಕೆ ಮಾಡಿದ್ರೆ ಇದು ಒಂದು ಉತ್ತಮ ಬೆಳೆ. ಹಾಗಾಗಿ ಎಲ್ಲ ರೈತರು ಅದನ್ನ ಹಿಂದೆ ಬಿದ್ದಿದ್ದಾರೆ. ಅದು ಅಲ್ಲದೆ ಇನ್ನೂ ಒಂದು ಬಹಳ ಮುಖ್ಯವಾದಂತ ಒಂದು ಸಮಸ್ಯೆ ಇದೆ, ಸಾಮಾಜಿಕ ಸಮಸ್ಯೆ, ತಮಗೆಲ್ಲ ತಿಳಿದ ವಿಚಾರ. ಅಡಿಕೆ ತೋಟ ಇದ್ರೆ ಹೆಣ್ಣು ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡೋದಿಲ್ಲ. ಅದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ರೈತರು ಆ ಕಡೆಗೆ ಹೋಗ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಯಾಕೆ ನಾವು ಬಹುಬೆಳೆ ಪದ್ಧತಿಗೆ ಹೋಗ್ಬೇಕು? ಬಹುಬೆಳೆ ಪದ್ಧತಿ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದಂತ ವಿಚಾರ, ಆಮದು ರಫ್ತು ಸಹಿತ ಕಳೆದ ಐದಾರು ವರ್ಷದಿಂದ ಜಾಸ್ತಿ ಆಗ್ತಾ ಇದೆ. ನಾನು ತಮಗೆ ಅಲ್ಲಿ ಪರದೆ ಮೇಲೆ ತೋರಿಸ್ತಾ ಇದ್ದೀನಿ, ಐದಾರು ವರ್ಷದಿಂದ ಅಡಿಕೆಯ ರಫ್ತು ಮತ್ತು ಆಮದು ಸಹಿತ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಬಹಳ ಮುಖ್ಯ ವಿಚಾರ ಅಂತಂದ್ರೆ, ಯಾಕೆ ಬಹುಬೆಳೆ ಪದ್ಧತಿಯನ್ನು ಮಾಡಬೇಕು? ಬಹುಬೆಳೆ ಪದ್ಧತಿ ಮಾಡೋ ಅವಶ್ಯಕತೆ ಇದೆಯಾ? ಈಗ ಎನ್ ವಿ ಪ್ರಕಾಶ್ ಸರ್ ಹೇಳಿದ್ರು, ಸಾಕಷ್ಟು ಮಣ್ಣಿನ ಫಲವತ್ತತೆ ಬಗ್ಗೆ ಆಗಿರ್ಬೋದು, ವಿವಿಧ ಬೆಳೆಗಳ ಬಗ್ಗೆ ಆಗಿರ್ಬೋದು, ಬಹುಬೆಳೆ ಪದ್ಧತಿ ಹೇಗೆ ಅವ್ರಿಗೆ ಲಾಭ ಆಗುತ್ತೆ ಅನ್ನೋದನ್ನ ಹೇಳಿದ್ರು. ಈಗ ನೋಡಿ, ನಾವು ಇವತ್ತು ಅಡಿಕೆ ನಾಟಿ ಮಾಡಿದ್ರೆ ನಮಗೆ ಆರು ಏಳು ವರ್ಷ ಬೇಕು. ಅಂದ್ರೆ ಆರು ಏಳು ವರ್ಷ ಪ್ರಾರಂಭದಲ್ಲಿ ಏನು ಇಳುವರಿ ಇರೋದಿಲ್ಲ. ಮತ್ತೆ ಪ್ರಥಮದಲ್ಲಿ ಆರರಿಂದ ಏಳು ಹತ್ತು ವರ್ಷದವರೆಗೆ ನಿಧಾನವಾಗಿ ಇರುವ ಇಳುವರಿ ಏರ್ತಾ ಹೋಗ್ತದೆ. ಹತ್ತು ವರ್ಷದ ನಂತರ ಅದು ಸಮಾನಾಂತರ ಆಗ್ತದೆ. ಹಂಗಾಗಿ ಹತ್ತು ವರ್ಷದವರೆಗೂ ಆದಾಯದಲ್ಲಿ ಸಾಕಷ್ಟು ಕಡಿಮೆ ಇರ್ತದೆ. ಮತ್ತೆ ಮಾರುಕಟ್ಟೆಯಲ್ಲಿ ಬೆಲೆ ಏರುಪೇರಾಗುವ ಸನ್ನಿವೇಶ ಇರ್ತದೆ. ತಮಗೆಲ್ಲ ಗೊತ್ತಿದ್ದ ಬಹಳಷ್ಟು ಜನ ಇಲ್ಲಿ ಹಿರಿಯರಿದ್ದೀರಿ. ಹತ್ತೊಂಬತ್ತು ನೂರ ತೊಂ ಎಪ್ಪತ್ತು ಮತ್ತು ಎಂಬತ್ತರ ದಶಕದಲ್ಲಿ ಅಡಿಕೆಯ ಧಾರಣೆ ಬಹಳ ಕುಸಿದಿತ್ತು. ಎಷ್ಟೋ ಜನ ಅಡಿಕೆಯ ಎಲ್ಲ ಕಟ್ ಮಾಡಿ ಹಾಕಿದ್ರು. ಅವಾಗ ಮತ್ತೆ ತೆಂಗಿಗೆ ಹೋದ್ರು. ಈಗ ನಾನು ದಾರಿಯಲ್ಲಿ ಬರುವಾಗ ನೋಡ್ತಿದ್ದೆ, ಕುಂಬಳೂರ್ ಹತ್ರ ಒಳ್ಳೆ ಅಡಿಕೆ ತೆಂಗಿನ ತೋಟ, ಅದನ್ನ ಎಲ್ಲ ಒಣಗಿಸ್ಬಿಟ್ಟು ಅಡಿಕೆ ನಾಟಿ ಮಾಡ್ಬಿಟ್ಟಿದ್ದಾರೆ. ಅಲ್ಲ, ಒಳ್ಳೆ ತೆಂಗನ್ನು ಬೆಳಿಲಿಕ್ಕೆ ನಿಮಗೆ ಹತ್ತಿಪ್ಪತ್ತು ವರ್ಷ ನೀವು ವ್ಯಯ ಮಾಡಿರ್ತೀರಿ, ಹತ್ತಿಪ್ಪತ್ತು ವರ್ಷದ ನಷ್ಟ ಆಗಿರುತ್ತೆ ನಿಮಗೆ. ಅದನ್ನ ತಕ್ಷಣವೇ ತೆಗೆದ್ಬಿಟ್ಟು ಮತ್ತೆ ಅಡಿಕೆ ಹಾಕೋದು ಬಹಳ ದುಸ್ಸಾಹಸ. ಯಾಕಂದ್ರೆ ತೆಂಗಿಗೆ ಪೂರಕವಾದಂತ ಸಾವಿರಾರು ಬೆಳೆಗಳಿದ್ದಾವೆ, ಅದನ್ನ ಮಾಡ್ಕೊಂಡ್ಬಿಟ್ಟಿದ್ರೆ ನಿಮ್ಗೆ ಲಾಭ ಆಗ್ತಿತ್ತು. ಈಗ ಈಗ ಅಡಿಕೆ ಹಾಕಿ ಈಗ ಒಂದು ಮೂರು ವರ್ಷ ಆಗಿದೆ ನಾನು ನೋಡಿದೆ, ಅದು ಮತ್ತಿನ್ನೂ ಆಗ್ಲಿಕ್ಕೆ ಇನ್ನೂ ಬಹಳಷ್ಟು ಸಮಯ ತೆಗೆದುಕೊಳ್ತದೆ. ಮತ್ತೆ ರೋಗ ಮತ್ತು ಕೀಟಗಳ ಅನಿರೀಕ್ಷಿತ ಹಾನಿ ಆಗ್ತದೆ. ಯಾಕಂದ್ರೆ ವಾತಾವರಣದಲ್ಲಿ ಸಾಕಷ್ಟು ವೈಪರೀತ್ಯಗಳಾಗ್ತಾ ಇದ್ದಾವೆ. ನೀವು ಕಳೆದ ಒಂದು ಎರಡು ಮೂರು ವರ್ಷದ ಘಟನೆಯನ್ನ ನೋಡಿದ್ರೆ ನಮ್ಮ ಮಲೆನಾಡು ಮತ್ತೆ ಕರಾವಳಿ ಪ್ರದೇಶದಲ್ಲಿ ಎಲೆ ಚುಕ್ಕೆ ರೋಗ ಬಹಳಷ್ಟು ಬಾಧಿಸ್ತು. ಐವತ್ನಾಲ್ಕು ಸಾವಿರ ಹೆಕ್ಟರ್ ಅಫೆಕ್ಟ್ ಆಯ್ತು. ಐವತ್ನಾಲ್ಕು ಸಾವಿರ ಹೆಕ್ಟರ್ ಅಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದು ಲಕ್ಷ ಮೂವತ್ತು ಸಾವಿರ ಎಕರೆ. ನೀವು ಎಂಟರಿಂದ ಹತ್ತು ಕ್ವಿಂಟಾಲ್ ನೀವು ಅದರಲ್ಲಿ ಅಡಿಕೆಯಲ್ಲಿ ಇಳುವರಿಯಲ್ಲಿ ಹಿಡಿದ್ರು ಎಷ್ಟು ನಷ್ಟ ಆಗುತ್ತೆ, ಎಷ್ಟು ಕೋಟಿ ನಷ್ಟ ಆಗುತ್ತೆ ನೀವು ಲೆಕ್ಕ ಹಾಕ್ಬೋದು. ಹಾಗಾಗಿ ರೋಗ ಮತ್ತು ಕೀಟಗಳ ಅನಿರೀಕ್ಷಿತ ಹಾವಳಿ ಮತ್ತೆ ನೈಸರ್ಗಿಕ ದುರ್ಘಟನೆಗಳು. ಈಗ ಅತಿಯಾದ ಮಳೆ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೀರ ಕಡಿಮೆ ಮಳೆ ಆಯ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೀರ ಮಳೆ ಜಾಸ್ತಿ ಆಯ್ತು. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಿಮ್ಮ ಅಜ್ಜಂಪುರ, ಶಿವನಿ, ಕಡೂರು ಎಲ್ಲ ತೋಟಗಳು ಬಹಳ ಹಾಳಾದವು ನೀರಿನ ಸಮಸ್ಯೆಯಿಂದ. ಮತ್ತೆ ಹೆಚ್ಚಿನ ಆದಾಯ ಗಳಿಸ್ಬೇಕಂತಂದ್ರೆ ನಾವು ಒಂದ್ ಬೆಳೆ ಮೇಲೆ ನೆಚ್ಕೊಂಡು ಕೊಡ್ಲಿಕ್ಕೆ ಆಗೋದಿಲ್ಲ, ಬಹಳಷ್ಟು ಬೆಳೆಗಳನ್ನು ನಾವು ಬೆಳಿಲೇಬೇಕಾಗ್ತದೆ. ಇನ್ನು ಯಾಕೆ ವೈಜ್ಞಾನಿಕ ಹಿನ್ನೆಲೆ ಏನು, ಏನ್ ಸುಮ್ಮನೆ ಹೇಳ್ತಾ ಇದ್ದೇವಾ ಅಥವಾ ಏನಾದರೂ ಅಧ್ಯಯನ ಆಗಿದೆಯಾ? ಇಲ್ಲಿ ಒಂದು ಮಾಹಿತಿ ನಿಮಗಿದೆ ನೋಡಿ. ಶೇಕಡ ಎಂಬತ್ತರಷ್ಟು ಪರಿಣಾಮಕಾರಿಯಾದ ಬೇರುಗಳು ಅಡಿಕೆ ಕಾಂಡದಿಂದ ಎರಡೂವರೆ ಆಳ ಅಗಲ, ಸಾರಿ ಎರಡೂವರೆ ಅಡಿ ದೂರ, ಎರಡೂವರೆ ಅಡಿ ಆಳ. ಅಂದ್ರೆ ನೀವು ಒಂಬತ್ತಡಿ ಒಂಬತ್ತಡಿ ದಾಯದಲ್ಲಿ ನಾಟಿ ಮಾಡಿದಾಗ ನಿಮಗೆ ಕೇವಲ ಮೂವತ್ತೊಂದು ಪರ್ಸೆಂಟ್ ಜಮೀನು ಮಾತ್ರ ಅಡಿಕೆ ಉಪಯೋಗ ಮಾಡ್ಕೊಳ್ತದೆ. ಇನ್ನು ಅರವತ್ತೊಂಬತ್ತರಷ್ಟು ಜಮೀನು ಉಪಯೋಗ ಆಗೋದಿಲ್ಲ. ಮತ್ತೆ ಸುಮಾರು ಅರವತ್ತೊಂಬತ್ ಹದಿನಾಲ್ಕು ವರ್ಷದ ಅಡಿಕೆ ತೋಟದ ಒಂದು ನೀವು ಲೆಕ್ಕಾಚಾರ ತಕೊಂಡ್ರೆ ಐವತ್ತೆರಡರಿಂದ ಅರವತ್ತೆರಡು ಪರ್ಸೆಂಟ್ನಷ್ಟು ಸೂರ್ಯನ ಬೆಳಕು ಉಪಯೋಗ ಆಗೋದಿಲ್ಲ, ಅದು ಹಾಗೇ ಉಳಿತದೆ. ಇಲ್ಲಿ ಜೇಡರ ದಾಸಿಮಯ್ಯನವರ ಒಂದು ವಚನ ನಿಮಗೆ ಇಲ್ಲ ತಮಗಿದೆ, ಪದನ್ ಜಸ್ಟ್ ಪುನರುಚ್ಚಾರ ಮಾಡ್ತೀನಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮದೆಲ್ಲವನ್ನು ನುಂಡು ಅನ್ಯರು ನೊಗಳುವ ಕುನ್ನಿಗಳೇ ನಿಂಬೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ನಾವು ನೀ ಬೆಳಕಿಗೆ ಏನು ದುಡ್ಡು ಕೊಡ್ಬೇಕಾಗಿಲ್ಲ, ಸೂರ್ಯಪ್ರಕಾಶ, ಗಾಳಿ ಇದ್ದಿದ್ದ ಜಮೀನಿನಲ್ಲಿ ಇವನ್ನ ಹೇಗೆ ನಾವು ಉಪಯೋಗ ಮಾಡಿಕೊಂಡು ಹೆಚ್ಚು ಲಾಭವನ್ನು ಮಾಡಬೇಕು ನೋಡಿ. ಇದನ್ನೆಲ್ಲ ನೀವು ಸರಿಯಾಗಿ ಉಪಯೋಗ ಮಾಡಿದ್ದಾದ್ರೆ ತೊಂಬತ್ತೈದು ಪರ್ಸೆಂಟ್ನಷ್ಟು ಇವುಗಳ ಉಪಯೋಗ ಆಗ್ತದೆ. ಮತ್ತೆ ಇದು ಒಂದು ಚಿತ್ರಣ ತೋರಿಸಿದ್ದೀನಿ ತಮಗೆ. ಇಲ್ಲಿ ನೋಡಿ, ಸಮರ್ಪಕ ಸ್ಥಳದ ಬಳಕೆ ಆಗ್ತದೆ. ಶೇಕಡ ಎಂಬತ್ತರಷ್ಟು ಬೇರೆ ನಾನು ಹೇಳಿದೆ ಎರಡೂವರೆ ಅಡಿ ಮೂರಡಿ ಒಳಗಡೆನೇ ಇರ್ತದೆ ಅಂತ ಹೇಳಿದೆ. ಇದನ್ನ ನಾ ಈ ಚಿತ್ರ ಎಲ್ಲಿ ತಗೊಂಡಿದ್ದಂದ್ರೆ ನಮ್ಮ ಶಿವಮೊಗ್ಗದಲ್ಲಿ ಒಂದು ಐದು ಕಿಲೋಮೀಟರ್ ಒಂದು ಸೈಟ್ ಮಾಡ್ತಾ ಇದ್ರು ಅವರು, ತೋಟ ತೆಗೆದ್ಬಿಟ್ಟು. ಅವಾಗ ನಾವು ಅವ್ರು ಹೇಳಿದ, ಇಲ್ಲ ಅಧ್ಯಯನಕ್ಕೆ ನಮಗೊಂದು ಹತ್ತು ಗಿಡ ಬೇಕಾಗ್ತದೆ ಅಂದಾಗ ನಮ್ಗೆ ಜೆ ಸಿ ಬಿಲ್ ತೆಗೆಸ್ಕೊಟ್ಟಾಗ ನೋಡಿದ್ರೆ ಶೇಕಡ ಅದು ಏನು ಅಧ್ಯಯನ ಇದೆಯಲ್ಲ ಅದು ಸಮಾನಾಂತರವಾಗಿತ್ತು. ಈ ಬೇರೆ ರಚನೆ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಶೇಕಡ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಬೇಸ್ ಅಲ್ಲೇ ಇರ್ತವೆ. ಮತ್ತೆ ಸೂರ್ಯನ ಬೆಳಕು ನೋಡಿ, ಐದಾರು ಬೆಳೆ ಬೆಳೆದ್ರು ಸಹಿತ ಎಲ್ಲ ಚೆನ್ನಾಗಿ ಬೆಳ್ಕೊಳ್ಬಹುದು. ಮತ್ತೆ ಅಧಿಕ ಇಳುವರಿ, ಹೆಚ್ಚು ಲಾಭವನ್ನು ಮಾಡಲಿಕ್ಕೆ ಇದು ವೈಜ್ಞಾನಿಕವಾಗಿ ಸಾಕಷ್ಟು ಸಾಬೀತಾಗಿದೆ. ಮತ್ತೆ ಅದು ಅಲ್ಲದೆ ನಿಮಗೆ ಹೆಚ್ಚಿನ ಉದ್ಯೋಗ ಅವಕಾಶ ಸಿಗ್ತದೆ. ಈಗ ನೋಡಿ, ಅಡಿಕೆ ಕೊಯ್ಲು ಮುಗಿಸ್ತೀರಿ, ಕಾಳುಮೆಣಸು ಸ್ಟಾರ್ಟ್ ಆಗ್ತದೆ, ಕಾಳುಮೆಣಸು ಮುಗಿಸ್ತೀರಿ, ಕೋಕೋ ಸ್ಟಾರ್ಟ್ ಆಗ್ತದೆ, ತದನಂತರದಲ್ಲಿ ಬಾಳೆ ವರ್ಷ ಪೂರ್ತಿ ಬರ್ತದೆ. ಈಗ ನಿಮಗೆ ನಾಲ್ಕು ಐದು ಬೆಳೆಗಳಿರೋದ್ರಿಂದ ವರ್ಷ ಪೂರ್ತಿ ನಿಮಗೆ ಕೆಲಸ ಸಿಗ್ತದೆ, ಸಂಪನ್ಮೂಲಗಳ ಸಮರ್ಥ ಬಳಕೆ ಆಗ್ತದೆ. ಮತ್ತೆ ಈಗ ನಮ್ಮ ಎನ್ ವಿ ಪ್ರಕಾಶ್ ಸರ್ ಹೇಳ್ತಾ ಇದ್ರು, ಎಲೆ ಉದುರುವಿಕೆ, ಬಹಳಷ್ಟು ಎಲೆ ಉದುರುತ್ತೆ, ತ್ಯಾಜ್ಯಗಳು ಮರುಬಳಕೆ ಆಗ್ಬೇಕು. ಈಗ ಅಡಿಕೆ ಸಿಪ್ಪೆ ನೋಡ್ತಾ ಇದ್ದೇವೆ ನಾವು, ಎಲ್ಲ ರೋಡ್ ಮೇಲೆ ಹಾಕ್ತಿವಿ. ನೀವು ಅಡಿಕೆ ಸಿಪ್ಪೆ, ಅಡಿಕೆ ದರಗು, ಅಡಿಕೆ ಟೊಂಗ್ ಗರಿಗಳನ್ನ ನೀವು ಅಲ್ಲೇ ಮರುಪೂರ್ಣ ಮಾಡಿದ್ದಾದ್ರೆ ಇಪ್ಪತ್ತೈದು ಪರ್ಸೆಂಟ್ನಷ್ಟು ನಿಮಗೆ ಪೋಷಕಾಂಶಗಳು ಅಲ್ಲೇ ಸಿಗ್ತದೆ. ಸಾಮಾನ್ಯವಾಗಿ ನೀವು ಪೋಷಕಾಂಶಗಳ ನಿರ್ವಹಣೆಗೆ ಒಂದ್ ಎಕರೆ ಅಡಿಕೆ ತೋಟಕ್ಕೆ ಅಧ್ಯಯನದ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿನ ಖರ್ಚು ಮಾಡ್ತೀರಿ. ಈ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಿನಲ್ಲಿ ಒಂದು ಆರು ಏಳು ಸಾವಿರ ರೂಪಾಯಿ ಇವನ್ನ ನೀವು ಮರುಪೂರ್ಣ ಮಾಡಿದ್ರೆ ಉಳಿಸಬಹುದು.
ಮತ್ತೆ ಒಂದ್ ಎಕರೆ ಅಡಿಕೆಗೆ ನೀವು ಕಳೆ ನಿರ್ವಹಣೆ ಮಾಡ್ಲಿಕ್ಕೆ ಒಂದು ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಿ. ಇನ್ನು ಕೆಲವರು ಜಾಸ್ತಿ ಮಾಡ್ತೀರಿ, ಇದು ಸರಾಸರಿ ಹೇಳ್ತಾ ಇದ್ದೇನೆ. ಹತ್ತರಿಂದ ಹನ್ನೆರಡು ಸಾವಿರ ನೀವು ಈ ಉಪಬೆಳೆಗಳನ್ನು ಬೆಳೆದಾಗ ಆ ಕಳೆ ನಿರ್ವಹಣೆ ಆಗ್ತದೆ. ಅಲ್ಲಿ ಹತ್ತು ಸಾವಿರ ನಿಮಗೆ ಪರೋಕ್ಷವಾಗಿ ನಿಮ್ಮ ಬ ನಿಮ್ಮ ನಿಮಗೆ ಆದಾಯ ಸಿಗ್ತದೆ. ಮತ್ತೆ ನಿರ್ದಿಷ್ಟ ಕ್ಷೇತ್ರದಿಂದ ಹೆಚ್ಚು ಉತ್ಪಾದನೆ ನೋಡಿ, ಒಂದು ಎಕರೆ ಅಡಿಕೆ ತೋಟದಲ್ಲಿ ನೀವು ಕಾಳು ಈಗ ಕೊಕ್ಕೋ ಹಾಕಿದ್ರೆ ಒಂದು ಇನ್ನೂರಿಂದ ಇನ್ನೂರ ಐವತ್ತು ಗಿಡ, ಕಾಳು ಮೆಣಸು ಒಂದು ಇನ್ನೂರಿಂದ ಇನ್ನೂರ ಐವತ್ತು ಹಾಕೊಂಡ್ರೆ, ಈ ಕಾಳು ಮೆಣಸಿನ ಧಾರಣೆ ಇದೆ, ನಾನು ಮುಂದೆ ಹೇಳ್ತೇನೆ ನಿಮಗೆ. ಕೊಕ್ಕೋ ಧಾರಣೆ ಇದೆ, ಅವು ನಿಮಗೆ ಹೆಚ್ಚುವರಿ ಆದಾಯ. ಅಡಿಕೆದೇನಿರ್ತದೆ ಮುಖ್ಯ ಆದಾಯ, ಅದು ಹೆಚ್ಚುವರಿ ಆದಾಯ. ಮತ್ತೆ ಹವಾಗುಣದ ವೈಪರೀತ್ಯ ಏನಾಗ್ತಿದೆಯಲ್ಲ ಅದನ್ನು ತಡಿಬಹುದು. ಒಂದು ಒಬ್ಬ ರೈತ ಭದ್ರಾವತಿ ಹತ್ರ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಹೇಳಿದ ಇದು. ನಾನು ಹೇಳಿದೆ, ಇಲ್ಲ ನೀವು ಉಪಬೆಳೆ ಬೆಳೆದ್ರೆ ನಿಮ್ಮ ಭೂಮಿಯ ತಾಪಮಾನ ಕಡಿಮೆ ಆಗುತ್ತೆ, ಅದರದ್ದು ರಿಲೇಟಿವ್ ಹ್ಯೂಮಿಡಿಟಿ ಅಂದ್ರೆ ಆರ್ದ್ರತೆ ಸ್ವಲ್ಪ ಜಾಸ್ತಿ ಆಗ್ತದೆ, ಕೀಟ ರೋಗ ಕಡಿಮೆ ಆಗ್ತದೆ ಅಂತ. ಅವರು ಏನ್ ಮಾಡಿದ್ರು, ತೋಟದ ಪಕ್ಕದಲ್ಲಿ ಜಮೀನು ಇರ್ತದಲ್ಲ ಕಾಲದಾರಿ, ಅಲ್ಲಿ ಟೆಂಪರೇಚರ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಕೊಂಡ್ರು. ಪಕ್ಕದಲ್ಲಿ ಇನ್ನೊಂದು ಟಾರ್ ರೋಡ್ ಇರ್ತದಲ್ಲ ಬಸ್ ಹೋಗ್ಲಿಕ್ಕೆ, ಅದ್ರ ತಗೊಂಡ್ರು. ಮತ್ತೆ ಅವ್ರದ್ದು ಹೊಲದ ತಗೊಂಡ್ರು. ಬಹುಬೆಳೆ ಪದ್ಧತಿ, ಅಡಿಕೆಯಲ್ಲಿ ಕಾಳುಮೆಣಸು ಮತ್ತೆ ಕೊಕ್ಕೋ ಇದ್ದದ್ದು ತಕೊಂಡಾಗ ಕಾಳುಮೆಣಸು ಕೊಕ್ಕೋ ಇದ್ದಲ್ಲಿ ಏಪ್ರಿಲ್ನಲ್ಲಿ ಇಲ್ಲಿ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ಬರ್ತದೆ, ಅಲ್ಲಿ ಟಾರ್ ರೋಡ್ ಮೇಲೆ ನಲವತ್ತೆರಡು ನಲವತ್ಮೂರು ಬರ್ತದೆ, ಕೆಂಪು ಮಣ್ಣಿನಲ್ಲಿ ಮೂವತ್ತೈದು ಬರ್ತದೆ. ಹಾಗಾಗಿ ಇದು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಆದರೂ ಸಹಿತ ಇದರಲ್ಲಿ ರೋಗ ಕೀಟ ಹೇಗೆ ನಿರ್ಣಯ ನಿರ್ವಹಣೆ ಮಾಡ್ತದೆ ಅನ್ನೋದನ್ನ ಅದು ನಿಮಗೆ ಪರೋಕ್ಷವಾಗಿ ನಿಮಗೆ ಹೇಳ್ಕೊಡ್ತದೆ. ಮತ್ತೆ ಇನ್ನು ಎಲ್ಲಾ ತರಹದ ಬೆಳೆಗಳನ್ನು ಎಲ್ಲಾ ಪ್ರದೇಶದಲ್ಲಿ ಬೆಳೆಯೋದು ಸೂಕ್ತ ಅಲ್ಲ, ಆ ಪ್ರದೇಶಕ್ಕೆ ಯಾವ ಬೆಳೆಗಳು ಸೂಕ್ತ ಅನ್ನೋದನ್ನ ನೀವು ಕೇಳಿಕೊಂಡು ಮಾಡುವಂತಹದ್ದು. ಮತ್ತೆ ಕೆಲವು ಪ್ರದೇಶದಲ್ಲಿ ಏನಾಯ್ತು ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮ್ಗೆ ಗೊತ್ತಿದೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಡಿಕೆ ತೋಟದಲ್ಲಿ ಸಾಕಷ್ಟು ಹೂವಿನ ಬೇಸಾಯ ಮಾಡಿದ್ರೆ, ಆದ್ರೆ ರೇಟ್ ಸಿಗ್ಲೇ ಇಲ್ಲ. ಅವಾಗ ಅಲ್ಲೇ ಸೇವಂತಿಗೆ ಅಲ್ಲೇ ಅಲ್ಲೇ ಮುಚ್ಚಿಬಿಟ್ರು. ಏನ್ ಸರ್ ನೀವು ಹೇಳಿದ್ರಿ ನಾವು ಮಾಡಿದ್ವಿ ಅಂತ, ಹಂಗಲ್ಲ. ಯಾಕಂದ್ರೆ ಯಾವ ಪ್ರದೇಶದಲ್ಲಿ ಮತ್ತೆ ಏನಾಯ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರದ ವಾತಾವರಣ ಹೂವಿನ ಬೆಳೆಗಳೇ ಸೂಕ್ತ ಆಯ್ತು, ಮಳೆ ಕಡಿಮೆ ಆಯ್ತು, ಹದವರಿತಾ ಆಯ್ತು, ಬೇರೆ ಬೆಳೆಗಳಿಗೆ ಸೂಕ್ತ ಆಗ್ಲಿಲ್ಲ. ಹಾಗಾಗಿ ಯಾವ ಬೆಳೆಗಳು ಯಾವ ಕಂಡೀಷನ್ ನಲ್ಲಿ ಮತ್ತೆ ಎಷ್ಟು ಏರಿಯಾ ಬರ್ಬೇಕು ಅನ್ನೋದನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ಅದು ಅಲ್ಲೇ ಸ್ಥಳೀಯ ಮಾರುಕಟ್ಟೆ ನೋಡ್ಕೋಬೇಕು. ಚಿಕ್ ಶಿಕಾರಿಪುರದಲ್ಲಿ ಒಂದು ಘಟನೆ ಆಯ್ತು, ಅಡಿಕೆ ತೋಟದಲ್ಲಿ ಏನ್ ಮಾಡ್ಬಿಟ್ರು, ಯಾರೋ ಕಾಂಟ್ಯಾಕ್ಟ್ ಫಾರ್ಮರ್ ಅಂತ ಬಂದ್ರು, ಅವರು ಈ ಅಸ್ಪೆರಗಸ್ ಅಂತ ಒಂದು ಔಷಧಿ ಸಸ್ಯ ಇದೆ, ಅದನ್ನ ಅವರು ಬೆಳೆಸ್ಬಿಟ್ರು. ಐವತ್ತು ಎಕರೆ ಬೆಳೆದ್ರು, ಯಾರಿಗೆ ಹೇಳಿಲ್ಲ ಕೇಳಿಲ್ಲ, ಅವನೇನೋ ತಂದು ಕೊಟ್ಟ ಅಂತ ಇವ್ರು ಬೆಳೆದ್ಬಿಟ್ರು. ಬೆಳೆದಾದ್ಮೇಲೆ ತಗೊಳ್ಳೋನ್ ಯಾರು ಗತಿ ಇಲ್ಲ, ಹಾಗೆ ಆಗ್ಬಾರ್ದು. ಆಮೇಲೆ ಇನ್ನೊಂದು ಕಪ್ಪು ಅರಿಶಿನ ಅಂತ ನಿಮ್ಗೆ ಗೊತ್ತಿದೆ, ಬ್ಲ್ಯಾಕ್ ಜಿನ್ ಟರ್ಮರಿಕ್ ಅಂತ, ಅದ್ರದ್ದು ಸಹಿತ ಅಷ್ಟೇ. ಅನೇಕ ಜನ ರೈತರು ಅವರು ಉತ್ತರ ಭಾರತದಿಂದ ಅದನ್ನ ತಂದ್ಬಿಟ್ಟು ಇಲ್ಲಿ ಕೊಟ್ಬಿಟ್ರು. ಆದ್ರೆ ಇವ್ರು ಬೆಳೆದ್ರು ತಗೊಂಡು ಹೋಗ್ ತಗೊಂಡು ಹೋಗ್ಲೇ ಇಲ್ಲ. ಅದು ಸ್ಥಳೀಯ ಮಾರುಕಟ್ಟೆಯಲ್ಲಿ ಒಳ್ಳೆ ಬೇಡಿಕೆ ಇಲ್ಲ. ಯಾಕಂದ್ರೆ ಔಷಧಿ ಸಸ್ಯ ಯಾರು ಔಷಧಿಗೆ ಉಪಯೋಗ ಮಾಡ್ಕೊಳ್ತಾರೋ ಅವರಿಗೆ ಮಾತ್ರ ಉಪಯೋಗ ಆಗ್ತದೆ. ಹಾಗಾಗಿ ಇದರಲ್ಲಿ ಬಹುಬೆಳೆ ಪದ್ಧತಿಯಲ್ಲಿ ಬಹಳಷ್ಟು ಇದೆ. ಅಂತರ ಬೆಳೆ ಇದೆ, ಮಿಶ್ರ ಬೆಳೆ ಇದೆ, ಅತಿ ಸಾಂದ್ರ ಬೆಳೆ ಇದೆ. ಮತ್ತೆ ನಾವು ಬಹುಬೆಳೆ ಪದ್ಧತಿ ಹೇಳಿದೆ ನಿಮಗೆ, ಹೆಚ್ಚು ಉದ್ಯೋಗಾವಕಾಶ, ಬಹಳಷ್ಟು ಲಾಭಗಳಿದ್ದಾವಂತ. ಇದು ಒಂದು ಚಿತ್ರ ನೋಡಿ, ಇದು ದ್ವಿದಳ ಧಾನ್ಯದ ಬೆಳೆ ಅವರೇ ಈ ಭಾಗದಲ್ಲಿ ಹೆಚ್ಚು ಸೂಕ್ತವಾಗುವಂಥದ್ದು. ಒಂದರಿಂದ ಐದು ವರ್ಷದ ಎಲ್ಲಾ ತೋಟಗಳಲ್ಲಿ ನೀವು ಇದನ್ನು ಬೆಳೆದ್ರೆ ನಿಮಗೆ ಕಳೆ ನಿರ್ವಹಣೆ ಕಡಿಮೆ ಆಗ್ತದೆ. ಇದರಿಂದನೂ ಸಹಿತ ನಿಮಗೆ ಒಂದು ಐವತ್ತರವತ್ತು ಸಾವಿರ ಆದಾಯವನ್ನು ಒಂದು ಎಕರೆಯಲ್ಲಿ ಗಳಿಸ್ಬೋದು. ಮತ್ತೆ ಸಾಕಷ್ಟು ಎಲೆ ಬೀಳ್ತದೆ. ಮತ್ತೆ ಅದು ನಿಮಗೆ ಭೂಮಿಯಲ್ಲಿ ಸಾರಜನಕವನ್ನು ಸ್ಥಿರೀಕರಿಸೋದ್ರಿಂದ ಭೂಮಿಯ ಫಲವತ್ತತೆಗೂ ಸಹಿತ ಸಹಾಯ ಆಗ್ತದೆ. ನೋಡಿ, ಇದು ನಮ್ಮ ಅಲ್ಲಿ ಶಿವಮೊಗ್ಗದಿಂದ ಆಲದಹಳ್ಳಿ ಅಂತ ಒಂದು ಹಳ್ಳಿಯಿಂದ ತಗೊಂಡಂತ ಚಿತ್ರ ಇದು. ಇನ್ನು ಸುವರ್ಣಗೆಡ್ಡೆ ಮತ್ತೆ ಟೊಮ್ಯಾಟೊ, ಟೊಮ್ಯಾಟೊ ಅತ್ಯಧಿಕ ಬೇಡಿಕೆ ಇದೆ. ಅದನ್ನು ಸಹಿತ ನೀವು ಈ ಅಡಿಕೆಯಲ್ಲಿ ಅಂತರ್ ಬೆಳೆಯಾಗಿ ಐದು ವರ್ಷ ಮಟ್ಟ ಬೆಳಿಬಹುದು. ಎಲೆಕೋಸು, ಬೆಂಡೆಕಾಯಿ, ಮತ್ತೆ ಸೇವಂತಿಗೆ, ಆಮೇಲೆ ಪಪ್ಪಾಯ ಅತಿ ಹೆಚ್ಚು ಲಾಭ ಕೊಡುವಂತಹ ಒಂದು ಹಣ್ಣಿನ ಬೆಳೆ ಅಂದ್ರೆ ಪಪ್ಪಾಯ. ಅದು ಅಡಿಕೆ ಬೆಳೆಯಲ್ಲಿ ಒಂದು ವರ್ಷದಿಂದ ನಾಲ್ಕು ವರ್ಷದ ಮಟ್ಟ ನೀವು ಬಹಳ ಚೆನ್ನಾಗಿ ನೀವು ಅಂತರ್ ಬೆಳೆಯಾಗಿ ಮಾಡ್ಕೊಳ್ಬೋದು. ಸಾಕಷ್ಟು ಇದರಲ್ಲಿ ಅಧ್ಯಯನ ಮಾಡಿದ್ವಿ, ನಮ್ಮ ವಿಶ್ವವಿದ್ಯಾಲಯ ಸಸಿಗಳನ್ನು ಮಾಡಿ ಮಾರಾಟ ಮಾಡಿ ಅದನ್ನೆಲ್ಲ ನೋಡಿದಾಗ ರೈತರಿಗೆ ಸರಿಯಾಗಿ ರೇಟ್ ಸಿಕ್ಕಿದ್ದಾದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿವರೆಗೆ ನಿವ್ವಳ ಲಾಭವನ್ನು ನಾವು ತೆಗಿಲಿಕ್ಕೆ ಸಾಧ್ಯತೆ ಇದೆ. ಒಳ್ಳೆ ನೋಡಿ, ನಾವು ನಮ್ಮದೇ ಗಿಡಗಳು ಕೊಟ್ಟು ನಮ್ಮ ರೈತರಿಗೆ ಬೆಳೆಸಿರೋದು. ಒಂದು ಗಿಡಕ್ಕೆ ಸಾಮಾನ್ಯವಾಗಿ ಐವತ್ತರಿಂದ ಅರವತ್ತು ಕಾಯಿವರೆಗೆ ತೆಗಿತಾರೆ. ಐವತ್ತು ಕಾಯಿ ಅಂದ್ರೆ ನೀವು ಸರಾಸರಿ ಎರಡು ಕೆಜಿ ಹಿಡಿದ್ರು ಒಂದು ಕ್ವಿಂಟಲ್ ಆಯ್ತು. ಹತ್ತು ರೂಪಾಯಿ ಧಾರಣೆ ಸಿಕ್ಕರು ನಿಮಗೆ ಒಂದ್ ಸಾವಿರ ರೂಪಾಯಿ ಆಯ್ತು. ನಿಮ್ಮ ಖರ್ಚು ಎಲ್ಲ ಲೆಕ್ಕ ಮಾಡಿದ್ರೆ ಒಂದು ಇನ್ನೂರ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಹೋಗ್ತದೆ. ಅಂದ್ರೆ ಸೆವೆನ್ ಹಂಡ್ರೆಡ್ ಏಳ್ನೂರು ರೂಪಾಯಿ ನಿಮ್ಮ ಒಂದು ಗಿಡಕ್ಕೆ. ನಿಮಗೆ ನಮ್ಮ ಸಣ್ಣ ರೈತರಿದ್ರೆ ಒಂದು ಐದು ನೂರು ಗಿಡ ಹಾಕೊಂಡ್ರೆ ಸಾಕು, ಅವರಿಗೆ ಒಂದು ಎರಡೂವರೆಯಿಂದ ಮೂರುವರೆ ಲಕ್ಷ ರೂಪಾಯಿ ನಿವ್ವಳ ಆದಾಯವನ್ನು ಗಳಿಸಲಿಕ್ಕೆ ಆ ಸಾಧ್ಯತೆ ಇದೆ. ಇನ್ನು ನುಗ್ಗೆ, ನುಗ್ಗೆನೂ ಸಹಿತ ಬಹಳ ಉತ್ತಮವಾದಂಥ ಬೆಳೆ. ಆದ್ರೆ ಅಡಿಕೆಯಲ್ಲಿ ಹಾಕಿಕೊಂಡಾಗ ಒಂದು ಎಚ್ಚರಿಕೆ ಕ್ರಮ ಏನಂತಂದ್ರೆ, ಅಡಿಕೆಗೆ ನೀವು ಹೆಂಗೆ ನೀರು ಕೊಡ್ತಿರಲ್ಲ ಅದೇ ತರನೇ ನುಗ್ಗೆ ಕೊಡಬೇಡಿ. ಯಾಕಂದ್ರೆ ಇದು ಉಷ್ಣವಲಯದ ಬೆಳೆ ಆದ್ರಿಂದ ಏನಾಗ್ತದೆ, ಸ ನೀವು ಸಾಕಷ್ಟು ನೀರಾವರಿಯನ್ನ ವ್ಯವಸ್ಥೆ ಏನಾದ್ರೂ ಕಲ್ಪಿಸಿಕೊಟ್ಟಾಗ ಅದು ಹೂವು ಜಾಸ್ತಿ ಆಗೋದಿಲ್ಲ. ವೆಸ್ಟೇಟ್ ಗ್ರೋತ್, ಎಲೆ ಬಹಳ ಬರ್ತದೆ, ಹೂವಾಗಿ ಬಿದ್ದ್ಬಿಡ್ತದೆ. ಬಹಳಷ್ಟು ಜನ ರೈತರು ಇಲ್ಲ ಸರ್ ನುಗ್ಗೆ ಹಾಕಿದ್ವಿ ಹೂವು ಆಗ್ತದೆ, ಹೂವು ಎಲ್ಲ ಬಿದ್ದ್ಬಿಡ್ತದೆ ಅಂತ. ಇಲ್ಲಪ್ಪ ನೀರು ಸ್ವಲ್ಪ ಕಡಿಮೆ ಮಾಡಿ ಅಡಿಕೆ ಕೊಟ್ಟಂಗೆ ಕೊಡಬೇಡಿ, ಅವಾಗ ಆಗುತ್ತೆ. ನಾವು ಅವಾಗ ಒಪ್ಕೊಳ್ತಾರೆ. ಅವಾಗ ಕಾಯಿ ಆಯ್ತು ಅಂತ ಬರ್ತಾರೆ. ಎಷ್ಟು ಕಾಯಿ ಆಯ್ತು ಅಂದ್ರೆ ಒಂದು ವರ್ಷಕ್ಕೆ ಆಯ್ತು ಸರ್, ಒಂದನೇ ವರ್ಷ ನೂರ ಐವತ್ತು ಇನ್ನೂರು ಕಾಯಿ ಬಂತು ಸಾಕು ನಿಮಗೆ. ನೂರ ಐವತ್ತರಿಂದ ಇನ್ನೂರು ಕಾಯಿ ಅಂತಂದ್ರೆ ನಿಮಗೆ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಕೆ ಜಿವರೆಗೂ ಸರಾಸರಿ ಒಂದು ಇಪ್ಪತ್ತು ರೂಪಾಯಿ ಹಿಡಿದ್ರೆ ನಿಮ್ಗೆ ಒಂದು ನಾನೂರು ಐದುನೂರು ರೂಪಾಯಿ ಧಾರಣೆ ಸಿಗ್ತದೆ. ನಾನು ಹೇಳ್ತಾ ಇರೋದು ಕಡಿಮೆ ಧಾರಣೆ ಹೇಳ್ತಾ ಇದ್ದೇನೆ, ಯಾಕಂದ್ರೆ ರೈತರಿಗೆ ಕೊಡೋದಷ್ಟೇ ಅವರು ಅಲ್ಲಿ ನೂರು ರೂಪಾಯಿ ಮಾರಿದ್ರೆ ಮತ್ತೆ ಇಪ್ಪತ್ತು ರೂಪಾಯಿನೇ ಆಗ್ತದೆ. ಇನ್ನು ಪಪ್ಪಾಯ ನಾನೀಗ ತೋರಿಸ್ತಾ ಇದ್ದೇನೆ ತಮಗೆ. ಮತ್ತೆ ಬೇರೆ ಬೇರೆ ತಾಕುಗಳಲ್ಲಿ, ಎತ್ತರದ ವಯಸ್ಸಿನ ಗಿಡಗಳಲ್ಲಿ, ಇನ್ನು ವಯಸ್ಸಾದಂಥ ಅಡಿಕೆ ತೋಟಗಳಲ್ಲಿ ಕಾಳುಮೆಣಸು ಬಹಳ ಉತ್ತಮವಾದಂಥ ಒಂದು ಬೆಳೆ. ಕಾಳುಮೆಣಸು ನೋಡಿ, ನಾವು ಜಗತ್ತಿನಲ್ಲಿ ಈಗ ಹೆಚ್ಚು ಉತ್ಪಾದನೆ ಮಾಡುವ ಒಂದು ದಿಕ್ಕಿನಲ್ಲಿ ಇದ್ವಿ. ಮೊದಲು ನಾವು ಇದ್ವಿ, ಆಮೇಲೆ ವಿಯೆಟ್ನಾಂ ಬಂತು, ಈಗ ಮತ್ತೆ ನಾವು ಅದನ್ನ ಹಿಂದೆ ಹಾಕುವಂತ ಪರಿಸ್ಥಿತಿಯಲ್ಲಿ ಇದ್ದೇವೆ. ಕರ್ನಾಟಕ ರಾಜ್ಯ ಈಗ ಮುಂಚೂಣಿಯಲ್ಲಿ ಇರುವಂತ ರಾಜ್ಯ. ಮೊದಲು ಕೇರಳ ಇತ್ತು, ಈಗ ನಮ್ಮ ರೈತರು ಬಹಳಷ್ಟು ಸಾಧನೆಯನ್ನು ಮಾಡಿಬಿಟ್ಟಿದ್ದಾರೆ. ನಮ್ಗೆ ನಮ್ಮ ದೇಶದ ಹೆಚ್ಚು ಕಡಿಮೆ ಒಂದು ಎಂಬತ್ತು ಸಾವಿರ ಟನ್ನಷ್ಟು ಉತ್ಪಾದನೆ ಆಗ್ತದೆ ಒಂದು ಅಂದಾಜಿನ ಪ್ರಕಾರ. ಅದರಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಟನ್ನಷ್ಟು ನಮ್ಮ ಕರ್ನಾಟಕದಿಂದನೇ ಆಗ್ತಾ ಇದೆ. ಇದು ಒಂದು ಬಳ್ಳಿಗೆ ಒಂದು ಕೆ ಜಿಯಿಂದ ಎರಡು ಕೆ ಜಿಯಷ್ಟು ನೀವು ಇಳುವರಿ ತಗೊಂಡ್ರು ಸಹಿತ ಉತ್ತಮ ಬೆಳೆ. ಪ್ರಸ್ತುತ ಧಾರಣೆ ಆರೂವರೆ ಸಾವಿರ ಅರವತ್ತೈದು ಸಾವಿರ ರೂಪಾಯಿ. ಇನ್ನು ಒಣ ಕಾಳುಗಳು, ಬಿಳಿ ಕಾಳುಗಳು ಇದೆಯಲ್ಲ, ಮೊನ್ನೆ ನೀವು ಪೇಪರ್ ಎಲ್ಲ ಗಮನಿಸಿರ್ಬೋದು, ಅದು ಧಾರಣೆ ಸಾವಿರದ ನೂರ ಐವತ್ತು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ಆಗಿದೆ. ಅತಿ ಹೆಚ್ಚು ಧಾರಣೆ ಅದಕ್ಕೆ ಬಂದಿದೆ. ಇನ್ನು ಬಾಳೆ, ಇದು ಸಣ್ಣ ತೋಟಗಳಲ್ಲಿ ಮತ್ತು ದೊಡ್ಡ ತೋಟಗಳಲ್ಲಿ ಬಹಳ ಸೂಕ್ತವಾದಂಥ ಬೆಳೆ ಅಂದ್ರೆ ಬಾಳೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇದು ಈ ಅಡಿಕೆ ಉತ್ಪನ್ನ ಬರುವವರೆಗೂ ನಿಮ್ಮನ್ನು ಸಾಕುತ್ತೆ ಇದು. ನೆಕ್ಸ್ಟ್ ಕೋಕೋ. ಕೋಕೋ ಇದು ಬಹಳ ಇತ್ತೀಚೆಗೆ ಅತ್ಯಧಿಕ ಧಾರಣೆ ಬರ್ತಾ ಇದೆ. ಕೋಕೋ ಬೆಳೆಯುವಂತ ಅನೇಕ ರಾಷ್ಟ್ರಗಳಲ್ಲಿ ತೊಂದರೆ ಆಯಿತು, ಹವಾಮಾನದ ವೈಪರೀತ್ಯ ಆಯಿತು. ಹಾಗಾಗಿ ಕೋಕೋ ನಮ್ಮ ದೇಶದಲ್ಲಿ ಮತ್ತು ನಮ್ಮ ಪ್ರಸ್ತುತ ಈಗ ನೋಡಿ, ನೀವು ಒಂದು ಅಧ್ಯಯನ ನಾವೆಲ್ಲ ಮಾಡಿದ್ದೀವಿ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು ಮತ್ತೆ ಶಿವಮೊಗ್ಗ ತಗೊಂಡ್ರೆ ಶೇಕಡ ಎಪ್ಪತ್ತೈದರಷ್ಟು ತೋಟಗಳು ಏಕ ಬೆಳೆ ಪದ್ಧತಿ ಇದೆ. ಶೇಕಡ ಎಪ್ಪತ್ತೈದರಷ್ಟು ತೋಟಗಳು ಏಕ ಬೆಳೆ ಪದ್ಧತಿ ಇದೆ. ಈಗ ನಾವು ನೀವಿಲ್ಲಿ ಹೈವೇ ಮ್ಯಾಗ ಬರುವಾಗ ನೋಡ್ಬೋದು, ಎಲ್ಲ ಅಡಿಕೆ ತೋಟ, ಅಡಿಕೆ ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ ನೀವು. ಅಂದ್ರೆ ನೂರು ತೋಟ ತಗೊಂಡ್ರೆ ನೂರು ತೋಟ ಅಡಿಕೆ ಇರುತ್ತೆ, ಬಿಟ್ಟು ಬೇರೆ ಬೆಳೆ ಇಲ್ಲ. ಹಾಗಾಗಿ ಇದು ಒಂದು ಬಹಳ ಉತ್ತಮವಾದಂಥ ಬೆಳೆ ಮತ್ತೆ ಸೂಕ್ತವಾದಂಥ ಬೆಳೆ ಇದು. ನೀವೊಂದು ಈ ಕೋಕೋ ಯಾಕೆ ಇಷ್ಟ ಅಂತಂದ್ರೆ ನಮಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಟನ್ನಷ್ಟಕ್ಕಿಂತ ಜಾಸ್ತಿ ನಮಗೆ ಬೇಕಾಗ್ತದೆ. ನಮ್ಮ ವೆಂಕಟರಮಣ ಹೆಗಡೆಯವರು ಅದ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ನಮ್ಮ ಉತ್ಪಾದನೆ ಕೇವಲ ಒಂದು ಇಪ್ಪತ್ತೇಳರಿಂದ ಮೂವತ್ತು ಸಾವಿರ ಟನ್ ಅಷ್ಟೇ. ನಾವು ಬೇರೆ ಕಡೆಯಿಂದ ರಫ್ತು ಮಾಡ್ಕೊಳ್ತಾ ಇದ್ದೀವಿ, ಆಫ್ರಿಕನ್ ಕಂಟ್ರಿಯಿಂದ ನಾವು ಇದನ್ನ ರಫ್ತು ಮಾಡ್ಕೊಳ್ತಾ ಇದ್ದೀವಿ. ಇದ್ರದ್ದು ಧಾರಣೆ ಈ ವರ್ಷ ಎಷ್ಟು ಹೋಯ್ತು ಗೊತ್ತಾ ನಿಮಗೆ? ಸಾವಿರ ರೂಪಾಯಿಂದ ಹೋಗಿದ್ದು ಈಗ ಏಳ್ನೂರು ರೂಪಾಯಿಗೆ ಬಂದಿದೆ. ಇನ್ನೂರು ರೂಪಾಯಿಂದ ಸಾವಿರ ರೂಪಾಯಿ ಹೋಗಿತ್ತು. ಬೇಡ, ನಮ್ಗೆ ಇನ್ನೂರು ಸಿಕ್ಕರೂ ಇದು ಲಾಭನೇ, ಯಾಕಂದ್ರೆ ಇದೆಲ್ಲ ಸ್ಟಡಿ ಆಗಿದೆ. ಇನ್ನೂರು ಮುನ್ನೂರು ಸಿಕ್ಕರು ನಿಮಗೇನು ಲಾಸ್ ಇಲ್ಲ. ಇದು ದುಡ್ಡಿನ ವಿಚಾರದಲ್ಲಿ. ಇದ್ರದ್ದು ಮತ್ತೆ ಪರೋಕ್ಷ ಲಾಭಗಳು ಬೇರೆ ಇದ್ದಾವೆ. ಇದು ನಿತ್ಯ ಹರಿದ್ವರ್ಣದ ಮರ, ಎಲೆ ಕೆಡುತ್ತಾನೆ ಇರ್ತದೆ, ಭೂಮಿಗೆ ಸಾವಯವ ಅಂಶ ಜಾಸ್ತಿ ಆಗ್ತಾ ಇರ್ತದೆ. ನಿಮ್ಗೆ ಇಲ್ಲಿ ನಿಮ್ಗೆ ಹತ್ರದ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಹಿರಿಯೂರು ತಾಲೂಕಿನಲ್ಲಿ ಸಮುದ್ರದ ಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಅಲ್ಲಿ ಒಂದು ಮೂರ್ನಾಲ್ಕು ಜನ ರೈತರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ನನ್ಗೆ ನಿರಂತರ ಟಚ್ ಅಲ್ಲಿ ಇದ್ದಾರೆ, ಅವ್ರನ್ನ ನೀವು ಕೇಳ್ಬೋದು, ಅವ್ರ ತೋಟದಲ್ಲಿ ನೀವು ಹೋಗಿ ನೋಡ್ಬೋದು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ಕೋಕೋ ಹೇಗೆ ಇದು ಅಂತಂದ್ರೆ ಮೂರನೇ ವರ್ಷದ ನಂತರ ನಿಮ್ಗೆ ಆದಾಯ ಸ್ಟಾರ್ಟ್ ಆಗ್ತದೆ. ಒಂದು ಗಿಡದಿಂದ ಒಂದು ಮೂವತ್ ನಲ್ವತ್ತು ಕಾಯಿ ಬಂದ್ರು, ಮೂವತ್ತು ಕಾಯಿ ಬಂದ್ರು ನಿಮಗೇನು ಡ್ರೈ ಬೀನ್ಸ್ ಅಂದ್ರೆ ಪ್ರೊಸೆಸ್ ಮಾಡಿ ಸಂಸ್ಕರಣೆ ಮಾಡಿದ್ದು ಒಂದು ಕೆ ಜಿಗೆ ಏನು ಕಡಿಮೆ ಇಲ್ಲ. ನಿಮ್ಗೆ ಅಡಿಕೆಗಿಂತ ಹೆಚ್ಚು ಲಾಭ ಇದರಲ್ಲೇ ಬರ್ತದೆ. ಇನ್ನು ಏಲಕ್ಕಿ, ಏಲಕ್ಕಿ ಮಾಡುವಾಗ ಹೆಚ್ಚು ಆರ್ದ್ರತೆ ಬೇಕು. ಇದಕ್ಕೆ ಬೇಡ ಅಂತ ನಾನು ಹೇಳ್ತೀನಿ. ಈ ಭಾಗದಲ್ಲಿ ಇನ್ನೂ ನೀವು ಅಷ್ಟು ಆ ಏಲಕ್ಕಿ ಕಡೆಗೆ ಗಮನ ಕೊಡೋದು ಬೇಡ, ಯಾಕಂದ್ರೆ ಹೆಚ್ಚು ಹೆಚ್ಚು ಆರ್ದ್ರತೆ ಬೇಕಾಗ್ತದೆ, ಅಷ್ಟೊಂದು ಮೇಂಟೈನ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇನ್ನು ನಿಂಬೆ, ನಿಮ್ಮ ಭಾಗದಲ್ಲಿ ಹೊಸದಾಗಿ ಅಡಿಕೆ ನಾಟಿ ಮಾಡಿದಂಥ ಗಿಡಗಳಲ್ಲಿ ಒಂದು ನಾಲ್ಕೈದು ವರ್ಷ ನೀವು ನಿಂಬೆ ಒಳ್ಳೆ ತಕ್ಕೊಳ್ಬಹುದು, ಅದು ನಿಮಗೆ ಒಳ್ಳೆಯ ಲಾಭ ಆಗ್ತದೆ. ಕಾಫಿ, ಈಗ ನಮ್ಮ ಹೆಗಡೆಯವರು ಹೇಳ್ತಾ ಇದ್ದಾರೆ, ಕಾಫಿ ಈ ಭಾಗದಲ್ಲಿ ಬಹಳಷ್ಟು ಜನ ರೈತರು ಬೆಳಿಲಿಕ್ಕೆ ಮುಂದೆ ಬಂದಿದ್ದಾರೆ. ಚಳ್ಳಕೆರೆಯಲ್ಲಿ ಬಹಳಷ್ಟು ಜನ ಬೆಳೆದಿದ್ದಾರೆ, ಅವರೆಲ್ಲ ರೈತರು ನನಗೆ ಟಚ್ ಅಲ್ಲಿ ಇದ್ದಾರೆ, ಹೇಳ್ತಾ ಇದ್ದಾರೆ ನಮ್ಮಲ್ಲಿ ಕಾಫಿ ಚೆನ್ನಾಗಿ ಬರ್ತಾ ಇದೆ, ಆದ್ರೆ ಸಕಲೇಶ್ಪುರದಂಗೆ ಹೋಲಿಸ್ಕೋಬೇಡಿ, ಅವ್ರು ಜಾಸ್ತಿ ಬೆಳೆದಂಗೆ ನಿಮ್ಮ ಬೆಳೆಯೋದು ಬೇಡ, ಅದಕ್ಕೆ ಅರ್ಧ ಅಲ್ಲ ಗಿರ್ಧ ಬಂದ್ರೆ ನಿಮ್ಗೆ ಲಾಭನೇ. ತದನಂತರದಲ್ಲಿ ಶುಂಠಿ, ಇತ್ತೀಚೆಗೆ ಶುಂಠಿ ಮತ್ತು ಅರಿಶಿನ ನಿಮ್ಮ ಏರಿಯಾಕ್ಕೂ ಬರ್ತಾ ಇದೆ. ಇದು ಒಂದು ಅನ್ ಉತ್ತಮವಾದಂಥ ಅಂತರ್ ಬೆಳೆ, ಯಾಕಂದ್ರೆ ಇದು ಸ್ವಲ್ಪ ನೆರಳನ್ನು ಸಹಿಸಿಕೊಳ್ಳುವಂತ ಬೆಳೆ ಆದ್ರಿಂದ ಶುಂಠಿ ಅರಿಶಿನವನ್ನು ನೀವು ಅಂತರ್ ಬೆಳೆಯಾಗಿ ಬೆಳಿಬಹುದು. ಅವರೇನೋ ಒಂದು ಎಕರೆಗೆ ಹತ್ತು ಟನ್ ತಗೊಂಡ್ರೆ ನಿಮಗೆ ಎರಡರಿಂದ ಮೂರು ಟನ್ ಬಂದ್ರೆ ಸಾಕು, ಯಾಕಂದ್ರೆ ನೀವು ಅಂತರ್ ಬೆಳೆ.
ಮತ್ತೆ ನೀವು ಇದರಲ್ಲಿ ನಾನು ಹೇಳಿದ ಹಾಗೆ ಈಗ ಬೇರೆನ ರಚನೆ ಎಲ್ಲ ಹೇಳಿದೆ, ಆ ಕಡೆ ಎರಡೂವರೆ ಮೂರು ಅಡಿ ಬಿಟ್ಟರು, ಈ ಕಡೆ ಮೂರು ಅಡಿ ಬಿಟ್ಟರು ನಿಮ್ಗೆ ನಾಲ್ಕು ಅಡಿ ಸಿಕ್ಕೇ ಸಿಗ್ತದೆ. ಆ ನಾಲ್ಕು ಅಡಿಯಲ್ಲಿ ಎರಡು ಪಟ್ಟಿ ಹಾಕಿದ್ರು ಸಾಕು, ನೀವು ಅಷ್ಟು ನಿಮ್ಗೆ ಲಾಭವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರವನ್ನು ಹೇಳೋದು ಮತ್ತೆ ನಾನು ಕೊಕ್ಕೋದಲ್ಲಿ ನಮ್ಮ ಬಸವರಾಜಪ್ಪ ಸರ್ ಅವರು ತಮ್ಮ ಊರಿನಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿದ್ವಿ. ಅವಾಗ ಒಂದು ನೂರು ಜನ ಸೇರಿಸಿದ್ರು ಅವರು. ಇಲ್ಲ ಇಲ್ಲ ಕೊಕ್ಕೋ ಮುಂದೆ ಒಳ್ಳೆ ಬೆಲೆ ಬರ್ತದೆ ಅಂತ ಅವ್ರಿಗೆ ನೆನಪಿರ್ಬೋದು ಅನ್ಕೊಳ್ತೀನಿ. ಎರಡ್ ಸಾವಿರದ ಹತ್ತರಲ್ಲಿ ಅವಾಗ ಕೊಕ್ಕೋದ ಬಗ್ಗೆ ಸಮಗ್ರ ಮಾಹಿತಿಯನ್ನ ಕೊಟ್ಟಿದ್ವಿ. ಆದ್ರೆ ಬಹಳಷ್ಟು ಜನ ರೈತರು ಅದನ್ನ ಅಳವಡಿಸ್ಕೊಳ್ಳಿಲ್ಲ. ಈಗ ರೇಟ್ ಜಾಸ್ತಿ ಆದಂಗೆ ತಕ್ಷಣ ಬರ್ತಾರೆ, ಹತ್ತು ಸಾವಿರ ಗಿಡ ಕೊಡಿ, ಇಪ್ಪತ್ತು ಸಾವಿರ ಗಿಡ ಕೊಡಿ ಅಂತ ಬಹಳ ಬೇಡಿಕೆ ಇದೆ. ಎರಡು ವರ್ಷದಿಂದ ಎಲ್ಲಿ ಗಿಡ ಸಿಗ್ತಲ್ಲ ಅಷ್ಟು ಬೇಡಿಕೆ ಅವರು ಮಾಡ್ತಾ ಇದ್ದಾರೆ. ನಾವು ವಿಶ್ವವಿದ್ಯಾಲಯದಿಂದನೂ ಈ ಗಿಡಗಳನ್ನ ಮಾಡ್ತಾ ಇದ್ದೀವಿ. ಮತ್ತೆ ಜಾಯಿಕಾಯಿ ಈ ಪ್ರದೇಶಕ್ಕೆ ಇನ್ನೂ ಸೂಕ್ತವಾದಂಥದ್ದು, ಇದು ಒಂದು ಉತ್ತಮವಾದಂತಹ ಬೆಳೆ. ಮತ್ತೆ ವೆನಿಲಾ, ವೆನಿಲಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಡಿ, ಯಾಕಂದ್ರೆ ಅದ್ರದ್ದು ಬಹಳಷ್ಟು ವ್ಯತ್ಯಾಸಗಳಾಗ್ತಾ ಇದ್ದಾವೆ. ಜಾಯಿಕಾಯಿ ಸ್ಥಿರವಾಗಿದೆ, ಮಾರ್ಕೆಟ್ನ ಸ್ಥಿರವಾಗಿದೆ ನೋಡಿ. ಕೇರಳದವರು ಇಲ್ಲಿವರೆಗೂ ಡಾಮಿನೆಂಟ್. ಮತ್ತೆ ನಮ್ಮಲ್ಲಿ ಬಹಳ ಇಳುವರಿ ಇಲ್ಲ ಇದು. ನೀವು ಒಂದು ಹತ್ತು ಗಿಡ ಹಾಕೊಂಡ್ರು ಸಾಕು, ಒಂದು ಹತ್ತು ವರ್ಷದ ಗಿಡಕ್ಕೆ ಕಡಿಮೆ ಅಂದ್ರೂ ಐದ್ನೂರಿಂದ ಒಂದು ಸಾವಿರ ಕಾಯಿ ಬರ್ತದೆ. ಅದರಲ್ಲಿ ಎರಡು ತರ, ಒಂದು ಜಾಯಿಕಾಯಿನೂ ಬರ್ತದೆ, ಒಂದು ಜಾಪತ್ರೆನೂ ಬರ್ತದೆ. ಎರಡೂ ನಿಮಗೆ ಆದಾಯವನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಶುಂಠಿ ತೋರಿಸ್ತಾ ಇದ್ದೀನಿ. ಅರಿಶಿನ ನೋಡಿ ಹೇಗೆ ಹುಲಸಾಗಿ ಬೆಳೆದಿದೆ ಸಣ್ಣ ತೋಟಗಳಲ್ಲಿ. ಕಾಳುಮೆಣಸು ನೋಡಿ ಬಹಳ ಚೆನ್ನಾಗಿ ಬೆಳೆದಿದೆ. ಈ ತರನೇ ನಿಮಗೆ ಕಾಳುಮೆಣಸು ಬೆಳೆದ್ರೆ ಒಂದು ಬಳ್ಳಿಗೆ ಎರಡು ಕೆಜಿ ಮೂರು ಕೆಜಿ ಆರಾಮಾಗಿ ತಗೊಳ್ಬೋದು. ಮತ್ತೆ ಕಾಳುಮೆಣಸಿನಲ್ಲಿ ನಮ್ಮ ರೈತರು ಎಷ್ಟು ಸಿದ್ಧಹಸ್ತರಂದ್ರೆ, ಈ ವರ್ಷದ ಇಂಟರ್ನ್ಯಾಷನಲ್ ಪೆಪ್ಪರ್ ಕಮ್ಯುನಿಟಿ ಅವಾರ್ಡ್, ಅಂತಾರಾಷ್ಟ್ರೀಯ ಕಾಳುಮೆಣಸು ಸಂಘಟನೆಯ ಪ್ರಶಸ್ತಿ ನಮ್ಮ ಸಾಗರ ತಾಲೂಕಿನ ಒಬ್ಬ ಸಣ್ಣ ರೈತನಿಗೆ ಬಂದಿದೆ. ಅಮಾನುಲ್ಲಾ ಖಾನ್ ಅಂತ ಆ ರೈತ. ಅವನೊಬ್ಬ ಲೇಬರ್ ಆಗಿ, ಒಬ್ಬ ಕೃಷಿಕನಾಗಿ, ಒಬ್ಬ ಆಳಾಗಿ ದುಡಿದು ಆ ಒಂದು ಮಟ್ಟಕ್ಕೆ ನಾನು ಅವ್ರದ್ದು ಒಂದು ಅಧ್ಯಯನ ಮಾಡಿ ಒಂದು ಪಬ್ಲಿಷ್ ಮಾಡಿದ್ದೇವೆ. ಬಹಳ ಒಳ್ಳೆಯ ತೋಟವನ್ನು ಮಾಡಿದ್ದಾರೆ. ಅಡಿಕೆ, ಕಾಳುಮೆಣಸು, ಮತ್ತೆ ಏಲಕ್ಕಿ, ಮತ್ತೆ ಆ ಇನ್ನೂ ಒಂದ್ ಎರಡು ಮೂರು ಬೆಳೆಗಳನ್ನ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೀವು ಭೇಟಿ ಆಗ್ಬೋದು ಅವ್ರ ನೀವು ವೆಬ್ಸೈಟ್ ಇದರಲ್ಲಿ ನಿಮ್ಮ ಮೊಬೈಲಲ್ಲಿ ಸಹಿತ ಅಮಾನುಲ್ಲಾ ಖಾನ್ ಅಂತ ಕೊಟ್ಟರೆ ಸಿಗ್ತದೆ. ಅದರಲ್ಲಿ ನಿಮಗೆ ರೂಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ ಅವ್ರ ಮಕ್ಕಳು ಅಡ್ವಾನ್ಸ್ ಆಗಿ ಅದು ರೈತರಿಗೆ ಉಪಯೋಗ ಆಗಲಿ ಅಂತ ನಿಮ್ಗೆ ಹಾಕ್ಬಿಟ್ಟಿದ್ದಾರೆ. ನಿಮ್ಗೆ ನೇರವಾಗಿ ನಿಮ್ಗೆ ಅವ್ರ ಮನೆ ಮುಂದೆ ಹೋಗಿ ನಿಲ್ಬೋದು, ತೋಟದ ಮುಂದೆನೆ. ನೋಡಿ, ಈ ತರನಾಗಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ಕೊಡ್ಬೇಕು ಕಾಳುಮೆಣಸಿಗೆ. ಇಲ್ಲ ಬಹಳಷ್ಟು ಜನ ರೈತರು ಬರ್ತಾರೆ, ಇಲ್ಲ ಸರ್ ಐದ್ನೂರು ಹಾಕ್ಬಿಟ್ಟೆ, ಮುನ್ನೂರು ಹೋದವು, ಇನ್ನೂರು ಉಳಿದು, ಇನ್ನೂರು ಬಂದ್ರಲ್ಲಿ ಮತ್ತೆ ನೂರು ಹೋಯ್ತು, ಈಗ ಐವತ್ತು ಉಳಿದಿದೆ ಅಂತ ಬರ್ತಾರೆ. ಹಾಗಲ್ಲ, ಅದಕ್ಕೆ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸ್ಬೇಕಾಗ್ತದೆ. ನಾನು ಹೇಳಿದೆ ನಿಮಗೆ, ಅಡಿಕೆ ತೋಟ ಹಚ್ಬಿಟ್ಟು ಬೆಂಗಳೂರು ಹೋಗಿ ಕಾಳುಮೆಣಸು ಹಾಕಿದ್ರೆ ಆಗೋದಿಲ್ಲ. ದಯವಿಟ್ಟು ಆ ಕೆಲಸ ಮಾಡಬೇಡಿ, ಆಗೋದೇ ಇಲ್ಲ ಅದು. ಸುಮ್ಮನೆ ನಿಮ್ಗೆ ಅಷ್ಟು ಆ, ವ್ಯಯ ಆಗ್ತದೆ. ಇನ್ನು ಕೆಲವೇ ನಿಮಿಷದಲ್ಲಿ ಮುಗಿಸ್ತೇನೆ ನಾನು. ಇದು ಒಂದು ಕಾಳುಮೆಣಸಿನ ಒಂದು ಚಿತ್ರಣ, ಯಾವ ಹಂತದಲ್ಲಿ ಕೊಯ್ಲು ಮಾಡಬೇಕು, ಯಾವ ಕಾಳು ಯಾವ ತರನಾಗಿ ಇದನ್ನ ಕೊಯ್ಲು ಮಾಡಿ ಒಣಗಿಸ್ಬೇಕು ಅನ್ನೋದು. ಮತ್ತೆ ಈಗ ಇದರಲ್ಲಿ ಕಾಫಿ, ಬಾಳೆ, ಅಡಿಕೆ ಮೂರು ಬೆಳೆಗಳಿದ್ದಾವೆ. ಇಲ್ಲಿ ವಿಶೇಷವಾಗಿ ಅಂತಂದ್ರೆ ಎಲ್ಲಾ ಬೆಳೆಗಳಿಗೂ ಸಹಿತ ಎಷ್ಟು ಆಹಾರ ಕೊಡಬೇಕು ಅಷ್ಟು ಆಹಾರವನ್ನ ನಾವು ಸಮರ್ಪಕವಾಗಿ ಕೊಡ್ಬೇಕು. ನಾಲ್ಕೈದು ಬೆಳೆ ಬೆಳೆ ಹಾಕ್ಬಿಟ್ಟು ನಾವು ಅಡಿಕೆಗಷ್ಟೇ ನೋಡ್ಕೊಳ್ತೀವಿ, ಉಳಿದ ಬೆಳೆ ನೋಡ್ಕೊಳ್ಳಲ್ಲ ಅಂದ್ರೆ ಆಗೋದಿಲ್ಲ. ಈಗ ಉದಾಹರಣೆಗೆ ನೀವು ಹತ್ತು ಮಂದಿ ಊಟಕ್ಕೆ ಕರೆದ್ಬಿಟ್ಟು ಇಬ್ಬರಿಗೆ ಊಟ ಮಾಡಿದ್ರೆ ಆಗೋದಿಲ್ಲ, ಹತ್ತು ಮಂದಿಗೂ ಕೊಡ್ಬೇಕು. ಹಾಗಾಗಿ ಅವಾಗ ನಿಮಗೆ ಒಳ್ಳೆ ಇಳುವರಿ ಬರ್ಲಿಕ್ಕೆ ಸಾಧ್ಯತೆ. ಇಲ್ಲಿ ನೋಡಿ, ಇದರಲ್ಲಿ ಎಷ್ಟು ಆ ಪೋಷಕಾಂಶಗಳು ನೆಲಕ್ಕೆ ಬಿದ್ದಿದೆ ಅನ್ನೋದು ಗೊತ್ತಾಗ್ತದೆ. ಸಂಪೂರ್ಣವಾಗಿ ಕೊಕ್ಕೋದಲ್ಲಿ ಮುಚ್ಚಿಬಿಟ್ಟಿದೆ ಇದೆಲ್ಲ.
ಇದು ಕೊಯ್ಲು ಮತ್ತು ಸಂಸ್ಕರಣೆ. ಹಾ, ಇದು ಒಂದು ಚಿತ್ರಣ ನಿಮಗೆ ಯಾವ ತರನಾಗಿ ನೀವು ನಾಟಿಯನ್ನು ಮಾಡ್ಬೇಕಂತ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಕೊಟ್ಟಿದ್ದೀವಿ, ರೈತರಿಗೆ ಅರ್ಥ ಆಗ್ಲಿ ಅಂತ ಯಾವ ತರನಾಗಿ ನಾವು ಕೋಕೋ ಗಿಡಗಳನ್ನ ಅಡಿಕೆ ತಾಕಿನಲ್ಲಿ ನಾಟಿ ಮಾಡ್ಬೋದು ಅಂತ. ಅದೇ ತರನಾಗಿ ಕೋಕೋ ಬಾಳೆ ಮತ್ತೆ ಕಾಳು ಮೆಣಸನ್ನ ಯಾವ ತರನಾಗಿ ನಾಟಿ ಮಾಡ್ಬೋದು ಅಂತ ಒಂದು ಚಿತ್ರಣ. ಇನ್ನು ನಮ್ಮಲ್ಲಿ ಅಧ್ಯಯನ ಮಾಡಿದೇವೆ, ಏಕಬೆಳೆ ಪದ್ಧತಿ, ಬಹುಬೆಳೆ ಪದ್ಧತಿ. ನೋಡಿ, ಏಕಬೆಳೆ ಪದ್ಧತಿಯಲ್ಲಿ ನಿಮ್ಗೆ ಅಷ್ಟು ಲಾಭ ಆಗೋದಿಲ್ಲ. ಬಹುಬೆಳೆ ಪದ್ಧತಿಯಲ್ಲಿ ನೀವು ಒಂದು ರೂಪಾಯಿಗೆ ಮೂರುವರೆ ರೂಪಾಯಿವರೆಗೂ ನಿಮ್ಗೆ ಲಾಭವನ್ನು ಮಾಡ್ಕೊಳ್ಬಹುದು. ಇನ್ನು ಜಾಯಿಕಾಯಿ ಈಗ ತಾನೇ ನಮ್ಗೆ ಹೇಳಿ ತಮಗೆಲ್ಲ ಗಮನಕ್ಕೆ ತಂದೆ, ಎರಡು ತರದ ವಸ್ತುಗಳನ್ನು ನೀವು ಇದರಲ್ಲಿ ಪಡಿಬಹುದು. ಲವಂಗ ಹಾಕೊಳ್ಬಹುದು ಒಂದಷ್ಟು ಮರಗಳನ್ನ. ಇಷ್ಟು ನಾನು ಸಂಕ್ಷಿಪ್ತವಾಗಿ ಕೊಟ್ಟಂತ ಅವಧಿಯಲ್ಲಿ ತಮಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಆಯೋಜಕರು ಹೇಳಿದ್ರು ತದನಂತರದಲ್ಲಿ ಪ್ರಶ್ನೋತ್ತರ ಸಮಯ ಇರುತ್ತದೆ. ಅವಾಗ ನಿಮ್ದು ಏನಾದ್ರು ಪ್ರಶ್ನೆ ಇದ್ರೆ ದಯವಿಟ್ಟು ಬರೆದಿಟ್ಕೊಳ್ಳಿ, ಅದ್ರ ಬಗ್ಗೆ ಉತ್ತರ ಕೊಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ತಾ, ಆ ಜಗದ್ಗುರುಗಳಲ್ಲಿ ಮತ್ತೊಮ್ಮೆ ನಾನು ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ನೆರೆದ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.